ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ ಸಿದ್ದರಾಜು.
ಕೆಬ್ಬಾಪುರ ಆರ್ ಸಿದ್ದರಾಜು ಅಂತ ಇವರು ಪ್ರಖ್ಯಾತ ಆಕಾಶವಾಣಿ A grade ಕಲಾವಿದರು. ಅವರು ಚಿಕ್ಕಲ್ಲೂರಿಗೆ ಹೋಗಿದ್ರು. ಅವರ ಚಿಕ್ಕಲ್ಲೂರಿನ ಒಂದು ಅನುಭವನ ನಮ್ಮ ಜೊತೆ ಹಂಚ್ಕೋತಾ ಇದ್ದಾರೆ. ನಮಸ್ಕಾರ ಸಿದ್ದರಾಜಣ್ಣ, ಹೇಳಿ ತಮ್ಮ ಚಿಕ್ಕಲ್ಲೂರು ಜಾತ್ರೆಯ ಒಂದು ಅನುಭವನ ಹಂಚ್ಕೊಳ್ಳಿ.
ನಮಸ್ಕಾರ. ಈ ಸಾರಿ ಭಾಳ ಅದ್ಭುತವಾಗಿ ನೀರಿನ ಸೌಲಭ್ಯಗಳು ಮತ್ತು ಈ ಕತೆ ಮಾಡೋರಿಗೆ ವೇದಿಕೆ ಮಾಡಿಕೊಟ್ಟು ನಮ್ಮ ಸ್ವಾಮಿಗಳು ಮಳವಳ್ಳಿ ವರ್ಸಸ್ ಸಿದ್ಧಲಿಂಗ ಸ್ವಾಮಿಗಳು ಈ ಕತೆ ಮಾಡೋರಿಗೆ ಒಂದು ವೇದಿಕೆ ಬೇಕು ಅಂತೇಳಿ ಅವರೇ ಒಂದು ವೇದಿಕೆ ಮಾಡಿ ಶೋಭನ ಪದ ತಂಬೂರಿ ಕತೆಯವರು ನಮ್ಮಂಥವ್ರಿಗೆ ನಾವು ಫಸ್ಟ್ ರಾತ್ರಿ ನಾವು ಕತೆ ಮಾಡೋದು, ಎರಡನೇ ರಾತ್ರಿ ಗುರುರಾಜು ಅವ್ರು ಮಾಡಿದ್ರು, ಮೂರನೇ ರಾತ್ರಿ ನಾಗೇಂದ್ರ ಮಾಡ್ದ, ನಾಲ್ಕನೇ ರಾತ್ರಿ ಕುರಿಗಲ್ಲಿ ಮಹಾದೇವ ಸ್ವಾಮಿ ಅಂತ ಅವರು ಮಾಡಿದ್ರು.
ಚಿಕ್ಕಲ್ಲೂರು ಜಾತ್ರೆ ಎಷ್ಟು ದಿನ ನಡೆಯುತ್ತೆ?
ಒಂದು ವಾರದ ಜಾತ್ರಪ್ಪ ಅಂದ್ರೆ ಕಾರ್ಯಕ್ರಮ ಇರೋದು 5 ದಿನ ಅದು ಲೆಕ್ಕ. ಅದು 5 ದಿನದಲ್ಲಿ ಹಾಂ ನಾವು ಕಾರ್ಯಕ್ರಮ ಚಂದ್ರಮಂಡಲದಿಂದ ನಾವು ಕಾರ್ಯಕ್ರಮ ಕೊಡ್ತೀವಿ.
ಹಾಂ, ತಾವು ಕಾರ್ಯಕ್ರಮ ಕೊಟ್ರಾ? ಚಂದ್ರಮಂಡಲ ದಿನ.
ಹೌದು,
ಸುಮಾರು ನಿಮ್ಮ ತಂಡ, ಕಲಾ ತಂಡ ಎಷ್ಟು ಸೀಟ್ ಹೋಗಿರಿ?
ನಮ್ಮ ತಂಡ 10 ಸೀಟ್ ಹೋಗಿತ್ತು.
10 ಸೀಟು.
ಹಾಂ,
ನೀವು ಎಷ್ಟು 3 ದಿನ ಕೊಟ್ಟರೆ ಕಾರ್ಯಕ್ರಮ, 4 ದಿನ ಕೊಟ್ಟರೆ?
ಇಲ್ಲ ಒಂದೇ ದಿನ, ಒಂದು ನೈಟು ನಮ್ಗೆ ಅವಕಾಶ ಇರೋದು.
ಒಂದೇ ದಿನ. ಹ್ಞೂ.
ಅದನ್ನು ಸ್ವಾಮಿಗಳು ಕೊಡ್ತಾರೆ.
ಆ ಮಠದ ಸ್ವಾಮಿಗಳು ತಮ್ಗೆ ಸಂಭಾವನೆ ಎಷ್ಟು ಕೊಟ್ಟರು, ಗೌರವಧನ?
ನಮಗೆ 10,000 ರೂಪಾಯಿ ಗೌರವಧನ ಕೊಟ್ಟರು.
ಮತ್ತು ಜನಗಳಿಂದ ಮಸ್ತಿ ಆಗ್ತದೆ.
ಜನಗಳಿಂದ ಒಂದು 20,000 ರೂಪಾಯಿ ಗಂಟ ಆಗಿದೆ.
ಹಾಂ, ಸಿದ್ದಪ್ಪಾಜಿ ಆಶೀರ್ವಾದ.
ಹಾಂ, ಮಂಟೇಲಿಂಗನ ಆಶೀರ್ವಾದ ಚೆನ್ನಾಗಿದೆ.
ಹಾಂ,
ಚಿಕ್ಕಲ್ಲೂರು ಜಾತ್ರೆ ಅಂದರೆ ಭಾಳ ಪುಣ್ಯವಾದ ಕೆಲಸ. ಅಲ್ಲಿಗೆ ಹೋದವರು ಎಷ್ಟೋ ಜನಗಳಿಗೆ ಪಾಪ ಪರಿಹಾರವಾಗಿ, ಕಷ್ಟ ಎಷ್ಟೋ ಪರಿಹಾರವಾಗಿ.
ಹಾಗೆ ಸಿದ್ದರಾಜಣ್ಣ, ತಾವು ಜಾನಪದ ಕಲಾವಿದರಾಗಿದ್ಕೊಂಡು ಒಂದು ಎರಡು ಸಿದ್ದಪ್ಪಾಜಿ ಮೇಲೆ ಒಂದು ಎರಡು ಲೈನ್ ಹೇಳ್ಬಿಡಿ.
ಹಾಂ ಹ್ಞೂ ಹಾಂ, ಸಿದ್ದಪ್ಪಾಜಿ. ಹ್ಞೂ. ಪರಂಜ್ಯೋತಿ ಕಾಯೋ ತಂದೆ, ನಿನ್ನ ಕಾಣಲೆಂದು ಬಂದೆ, ನೀ ಬರದೆ ಬಾಳಲಿ ತಂದೆ, ನಾ ಬಾಳಿ ಬದುಕೆನು ಮುಂದೆ, ನೀನಿಲ್ಲದೆ ಬಾಳೆಲ್ಲ ಕತ್ತಲೆ, ನೀ ಬಂದರೆ ಬಾಳಿಗೆ ಸಕ್ಕರೆ, ಪರಂಜ್ಯೋತಿ ಕಾಯ ತಂದೆ, ನಿನ್ನ ಕಾಣಲೆಂದು ಬಂದೆ, ನೀ ಬರದೆ ಬಾಳಲಿ ತಂದೆ, ನಾ ಬಾಳಿ ಬದುಕೆನು ಮುಂದೆ.
ತುಂಬ ತುಂಬ ಅದ್ಭುತವಾಗಿತ್ತು ಸಿದ್ದರಾಜಣ್ಣ.
ಹೌದು, ಇದು ನಮ್ಮ ಸ್ವಂತ ಸಾಹಿತ್ಯ, ಸಾಹಿತ್ಯಗಳು.
ಹಾಗೆ ನಿಮ್ಮ ಒಂದು ಸ್ವಂತ ಸಾಹಿತ್ಯ. ಹಾಂ,
ಬೇರೆಯವರ ಹಾಡನ್ನು ನಿಮ್ಮ ಚಾನಲ್ ಆಡೋದು ನಮ್ಗೆ ಸರಿ ಅನಿಸಲ್ಲ.
ಸುಮಾರು ಕರ್ನಾಟಕದಲ್ಲಿ ಯಾವ್ಯಾವ ಭಾಗದಲ್ಲಿ ನೀವು ಕಾರ್ಯಕ್ರಮ ಕೊಟ್ಟಿದ್ದೀರಿ?
ನಾವು ಸಾಮಾನ್ಯ ಕರ್ನಾಟಕ ತುಂಬ ಹುಬ್ಬಳ್ಳಿ ಧಾರವಾಡಕ್ಕಂತೂ ಪ್ರೋಗ್ರಾಮ್ ಕೊಟ್ಟಿದ್ದೀವಿ.
ಹಾಂ ಹಾಂ
ಮೈಸೂರು, ಮಂಡ್ಯ, ಕೆ ಆರ್ ನಗರ, ಈ ಕಡೆ ಕನಕಪುರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು, ಮತ್ತು ಚಿಕ್ಕಲ್ಲೂರು ಜಾತ್ರೆ, ಆಮೇಲೆ ಮಹದೇಶ್ವರ ಬೆಟ್ಟದ ಜಾತ್ರೆ, ಗ್ರಾಮಾಂತರಗಳು ಸುಮಾರು ಹಲವಾರು ಒಂದು 5,000 ಕಾರ್ಯಕ್ರಮಕ್ಕಿಂತ ಹೆಚ್ಚಾಗ್ತದೆ ಹಾಂ,
ಹಾಂ ಹಾಂ ಹಾಂ. ಪರವಾಗಿಲ್ಲ ಪರವಾಗಿಲ್ಲ. ಸಿದ್ದರಾಜಣ್ಣ, ತಾವು ಒಂದು ಕಾರ್ಯಕ್ರಮ ತಗೊಂಡ್ರೆ ತಾವು ಎಷ್ಟು ಸಂಭಾವನೆ ತಗೋತೀರಿ?
ಸಂಭಾವನೆ ನಮಗೆ ಬಸ್ ಚಾರ್ಜ್ ಮೇಲೆ ಡಿಫ್ರೆನ್ಸು. ಬಸ್ ಚಾರ್ಜು ಹತ್ತಿರ ಇದ್ದಾಗ ಸ್ವಲ್ಪ ಬಡವ್ರು ನೋಡಿ ಕಮ್ಮಿಯಾಗೂ ಮಾಡ್ತೀವಿ.
ಹ್ಞೂ.
ಸ್ವಲ್ಪ ಜನ ಜಾಸ್ತಿ ಆಗಿದ್ದು ಸ್ವಲ್ಪ ಅವರು ಬಿಲ್ಡಾಗಿದ್ರೆ ಅವ್ರಿಗೂ ಸ್ವಲ್ಪ ಜಾಸ್ತಿ ತಗೊಂಡು ಒಂದು 20,000 ತನಕ ಮಾಡ್ತೀವಿ.
ಕನಿಷ್ಠ ಬಡ್ರ ಮನೆಗೆ ಕಾರ್ಯಕ್ರಮ ಕೊಟ್ರೆ ಎಷ್ಟು ತಗೋತೀರಿ?
ಒಂದು ಅದೇ ನಾವು ಅವ್ರಿಗೆ ಹೆಂಗೆ ಬೇಕು ಹಂಗೆ ತಂಬೂರಲ್ಲೇ ಮಾಡ್ಕೊಳ್ಳಿ ಒಂದು 5-6 ಸಾವಿರ ಮಾಡ್ಕೊಡ್ತೀವಿ.
ಹಾಂ ಹಾಂ ಹಾಂ.
ಇನ್ನು ಕ್ಯಾಶ್ ಔಟ್ ಹಪ್ಪಳ ಬೇಕು, ಫೋನ್ಸ್ ಬೇಕು ಅಂದ್ರೆ ಒಂದು 10-15 ಸಾವಿರ ರೂಪಾಯಿ ಹಿಂಗೆ ತಗೊಳ್ತೀವಿ.
ಮತ್ತು ಕೆಲವೊಂದು ಮನೆಗಳಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಹೋಗ್ತಿಲ್ಲ, ಸಾವಿನ ಮನೆಗೆ ಅಲ್ಲೂ ಭಜನೆ ಮಾಡ್ತೀರಾ?
ಅಲ್ಲೂ ಭಜನೆ ಮಾಡ್ತೀವಿ.
ಹಾಂ.
ಸಾವಿನ ಮನೆಗೆ ಹೋಗಲ್ಲ, ಅದು ಸದ್ಯ ಇದು 11 ದಿನಕ್ಕೆ ದಿನ ಮಾಡ್ತೀವಲ್ಲ, ಅದು ಸಿಗೋಗ್ತೀವಿ, ಕಾರ್ಯಕ್ರಮ ಕೊಡ್ತೀವಿ, ಅವೆಲ್ಲ ಮಾಡ್ತೀವಿ.
11 ದಿನಕ್ಕೆ. ಹಾಂ ಹಾಂ. ತುಂಬ ತುಂಬ ಧನ್ಯವಾದಗಳು ಸಿದ್ದರಾಜಣ್ಣ.
ಹಾಂ, ಇದರ ಅನುಭವ ನಾವು ನಮ್ಮ ತಂದೆ ಹತ್ರ ಕಲ್ತ್ಕೊಂಡು, ತಾಳ ಕುಟ್ಕೊಂಡು, ಮನೆ ಮನೇಲಿ ಭಿಕ್ಷೆ ಮಾಡ್ಕೊಂಡು, ಹಿಟ್ಟಿಗೋಸ್ಕರವಾಗಿ ಈ ಕತೆ ಕಲ್ತ್ಕೊಂಡು ಕಣಪ್ಪ.
ಹಾಂ. ಈಗ ನೀವು ವಂಶ ಪಾರಂಪರ್ಯವಾಗಿ ನಿಮ್ಮ ತಂದೆನೂ ಇದೇ ಥರ ಮಾಡ್ತೀರಾ?
ಹಾಂ, ನಮ್ಮ ತಂದೆನೂ ಇದೆ, ದೊಡ್ಡ ಕಲಾವಿದರು ಅವರು.
ಈಗ ನಿಮ್ಮ ಮಕ್ಳು ಏನು ಮಾಡ್ತಾ ಇದ್ದಾರೆ?
ನನ್ನ ಮಕ್ಕಳು ಕಲ್ತಿಲ್ಲಪ್ಪ ಒಬ್ಬರು.
ಅದೇ ಇದು ಈ ಜಾನಪದ ಕಾಲ ನಶಿಸಿ ಹೋಗ್ಬಾರ್ದು, ಅದು ಮುಂದುವರ್ಕೊಂಡು ಹೋಗ್ಬೇಕು.
ಹಾಂ, ನಾವು ಹೇಳ್ತೀವಿ, ಅವ್ರು ಕೇಳಬೇಕಲ್ಲ. ಅವ್ರು ಸ್ವಲ್ಪ ಎಜುಕೇಷನ್ ಮಾಡೋರು, ನಮ್ಗೆ ಎಜುಕೇಷನ್ ಇರಲಿಲ್ಲ, ನಮ್ಗೆ ಇದು ಬಿಟ್ಟರೆ ಜೀವನ ಇಲ್ಲ.
ಹಾಂ ಹಾಂ ಹಾಂ. ಹ್ಞೂ.
ಆವಾಗ ಯಾಗ ಇದನ್ನು ಕಲಿಬೇಕು ಕಲಿಬೇಕು ಅನ್ನೋ ಹುಚ್ಚಿನಿಂದ ಕಲ್ತವ್. ಇವಾಗ ಯಾಕಪ್ಪ ಕಲ್ತವ ಅನ್ನೋ
ತಾವು ಯಾರಿಂದ, ಯಾವ ಗುರುಗಳಿಂದ ಈ ಥರ ವಿದ್ಯೆ ಕಲ್ತ್ರಿ?
ನಮ್ಮ ತಂದೆನೇ ಗುರುಗಳು, ನಮ್ಮ ತಂದೆಯವರೇ ಗುರುಗಳು.
ಹಾಂ ಹಾಂ ಹಾಂ.
ನಾವು ಒಂದಲ್ಲ ಎರಡಲ್ಲ 15 ಕತೆ ಮಾಡ್ತೀವಿ.
ಹ್ಞೂ. ಆ ಕತೆಗಳಲ್ಲಿ ಯಾವ್ಯಾವ ಕತೆ ಮಾಡ್ತೀರಿ?
ಎಲ್ಲ ನಾವು ಸಿದ್ದಪ್ಪಾಜಿ ಮುತ್ತಸ್ವಾಮಿ ಕತೆ, ಮಹದೇಶ್ವರ ಕತೆ, ಬಿಳಿಗಿರಂಗಸ್ವಾಮಿ ಕತೆ, ನಂಜುಂಡೇಶ್ವರನ ಕತೆ, ಬಿಳಿಗಿರ ಮತ್ತು ಮುಡುಬಿದಿರ ಮಲ್ಲಪ್ಪನ ಕತೆ, ಬಾಲನಾಗಮ್ಮನ ಕತೆ, ಅರ್ಜುನ್ ಜೋಗಿ ಹಾಡು, ಮತ್ತು ಚಿನ್ನಿಗ್ರಾಮನ ಕತೆ, ಮೈಲಾರರಾಮನ ಕತೆ, ನಿಂಗರಾಜಮ್ಮನ ಕತೆ, ಈ ಥರ ಒಂದು 15 ಕತೆಗಳನ್ನ ನಾನು ಯಾವುದೇ ಪುಸ್ತಕ ಗಿಸ್ತಕ ನೋಡ್ಕೊಳ್ಳದೆ ಕತೆ ಮಾಡ್ತೀನಿ.
ಮಹದೇಶ್ವರ. ಹ್ಞೂ. ಸುಮಾರೊಂದು ಕ್ಯಾಸೆಟ್, ಆಗ CD ಕ್ಯಾಸೆಟ್ಗಳಿತ್ತು, ಆಗ ಸುಮಾರು ಕ್ಯಾಸೆಟ್ಗಳು ನೀವು ಒಂದು ಸ್ವತಃ ಒಂದು ಸಾಹಿತ್ಯ ಬರೆದು ಅದಕ್ಕೊಂದು ತಾವೇ ಆಡಿ ಅದು ಕ್ಯಾಸೆಟ್ಗಳು ಸೇಲ್ ಆಯ್ತಾ?
ಮಾಡಿದೆ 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 ಮಾಡಿ ಹೌದು. ಹಾಂ, ಸಾಮಾನ್ಯವಾಗಿ ಹೋಯ್ತು. ಅಷ್ಟಕ್ಕೆ CD ಪೀಡೆ ಹೊಂಟೋಯ್ತಲ್ಲಪ್ಪ.
ಹಾಂ ಹಾಂ. ಈಗೆಲ್ಲ ಮೊಬೈಲ್ ಗಿಬೈಲ್ ಬಂದ್ಬಿಟ್ಟವ.
ಪರಂಜೋ ಮತ್ತು ಚಿಕ್ಕಲ್ಲೂರೇನು ಮಹಿಮೆ ಅಂದ್ಬಿಟ್ಟು ಒಂದು ಕ್ಯಾಸೆಟ್ ಮಾಡಿದೆ.
ಹಾಂ.
ಚಿನ್ನದ ತೇರ್ಲಿ ಮಾದಪ್ಪ ಅಂದ್ಬಿಟ್ಟು ಅದನ್ನು ಮಾಡಿದೆ. ಮತ್ತು ತಂಬೂರಿ ಕಥೆಗಳನ್ನು ಮಾಡಿದೆ. ನಾವು ಸಾಮಾನ್ಯ ಬೆಳಕು ಬರುವಾಗ CD ಫೀಲ್ಡೇ ನಿಂತೋಯ್ತು. ಆಗ ಅದಾಗಿ ನಮಗೆ ಅದರಿಂದ ಏನೋ ನಾವು ಲಾಭ ಅಂತಕ್ಕದ್ದು ಏನೋ ಕಾಣಲಿಲ್ಲ. ಯಾಕಂದರೆ ಮಿಮಿಕ್ರಿ ರಾಜು ಅವರು ಒಂದು ಚಾನಲ್ ಮಾಡಿದ್ದಾರೆ, ನಮ್ಮಂಥವ್ರು ಇಂಟರ್ವ್ಯೂ ಮಾಡ್ತಾರೆ, ಒಳ್ಳೆ ಕೆಲಸಗಳು ಮಾಡ್ತಾರೆ. ದಯವಿಟ್ಟು ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಆ ಬೆಲ್ ಬಟನ್ ಒತ್ತಿ ಅವ್ರನ್ನ ಜೈಗಳಿಸ್ಬೇಕು ಅಂತೇಳಿ ಸರ್ವರಲ್ಲಿ ಕೈ ಮುಗಿದು ಕೊಡ್ತಾ ನಿಮ್ಮ ಕಾರ್ಯಕ್ರಮಕ್ಕೆ ಶರಣು ಶರಣ.
ತುಂಬ ತುಂಬ ಧನ್ಯವಾದಗಳು ಸಿದ್ದರಾಜಣ್ಣ, ನಮಸ್ಕಾರ.
ನಮಸ್ಕಾರ.